ಭದ್ರಂ ಕರ್ಣೇ ವಿಶೃಣುಯಾಮ ದೇವ ಭದ್ರಂ ಪಶ್ಯೇಮಾಕ್ಷಭಿರ್ಯಜತ್ರಾ ಸ್ಥಿರೈರಂಗೈ ಸ್ತುಷ್ಟುವಾಸಸ್ತನೋಭಿ ವ್ಯಶೇಮ ದೇವಹಿತಂ ಯದಾಯು. ವ್ಯಶೇಮ ದೇವಹಿತಂ ಯದಾಯು. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಚಿಂತನ ಸಂಕಲನ ಮೇಲೋಗರವು ಜ್ಞಾನದ ಸುದೆಯಾಗಲಿ. ಚಿಂತನ ಸಂಕಲನ ಮೇಲೋಗರವು ಜ್ಞಾನದ ಸುದೆಯಾಗಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಲೋಕಾರ್ಪಣೆಗೈಯುವ ಈ ಕಲಾಕುಸುಮವು. ಜಿಲ್ಲಾಧಿಕಾರಿ ವಿದ್ಯಾಕುಮಾರಿ ಲೋಕಾರ್ಪಣೆಗೈಯುವ ಈ ಕಲಾಕುಸುಮವು ಕನ್ನಡ ನಾಡಿನಲಿ ಜ್ಞಾನದ ಕಂಪಸೂಸುತ್ತಿರಲಿ. ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಉತ್ತಮ ಶಿಕ್ಷಕ ಸಾಹಿತಿ ಚಿಂತಕ ರವೀಂದ್ರರು ರಚಿಸಿದ ಮೇಲುಗರ ಕೃತಿ. ಉತ್ತಮ ಶಿಕ್ಷಕ ಸಾಹಿತಿ ಚಿಂತಕ ರವೀಂದ್ರರು ರಚಿಸಿದ ಮೇಲುಗರ ಕೃತಿ. ಜನಮನ ಗೆಲ್ಲುತ್ತಲೀ ಬಾಳಿಗೆ ಸ್ಫೂರ್ತಿಯ ಸೆಲೆಯಾಗಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ ಬೆಳಗಿ ಬರಲಿ. ಚಿಂತನ ಸಂಕಲನ ಮೇಲೋಗರವು ಜ್ಞಾನದ ಸುದೆಯಾಗಲಿ. ಜ್ಯೋತಿ ಬೆಳಗಿ ಬರಲಿ, ಜ್ಞಾನದ ಜ್ಯೋತಿ.
ಬೆಳಗಿ ಬರಲಿ.
ಇದೀಗ ಕೃತಿ ಬಿಡುಗಡೆ ಮಾಡುವಂತಹ ಸಂದರ್ಭ. ನಮ್ಮ ಪ್ರೀತಿಯ, ನಮ್ಮ ಹೆಮ್ಮೆಯ ಡಾಕ್ಟರ್ ವಿದ್ಯಾ ಕುಮಾರಿ, ಜಿಲ್ಲಾಧಿಕಾರಿಗಳು, ಉಡುಪಿ ಜಿಲ್ಲೆ, ಈ ಕೃತಿಯನ್ನ ಲೋಕಾರ್ಪಣೆ ಮಾಡುವಂತಹ ಸಂದರ್ಭ. ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೆಲ್ಲರೂ ಸೇರಿಕೊಂಡು ಈ ಕೃತಿಯನ್ನ ಲೋಕಾರ್ಪಣೆ ಮಾಡಬೇಕು.
Dakshina Kannada ಜಿಲ್ಲಾ ಕನ್ ಕನ್ನಡ ಸಾಹಿತ್ಯ ಪರಿಷತ್ ಇದರ ವತಿಯಿಂದ ಕೆ ರವೀಂದ್ರ ರೈ ಕಲ್ಲಿಮಾರ್ ಇವರ ಮೇಲೋಗರ ಕೃತಿಯ ಒಂದು ಲೋಕಾರ್ಪಣಾ ಸಮಾರಂಭ. ವೇದಿಕೆಯಲ್ಲಿರುವಂತಹ ವಿಶ್ರಾಂತ ಕುಲಪತಿಗಳು, ಜಾನಪದ ವಿಶ್ವವಿದ್ಯಾನಿಲಯ ಹಾಗೂ ನನ್ನ ಪ್ರೀತಿಯ ಗುರುಗಳಾದಂತಹ ಡಾಕ್ಟರ್ ಕೆ ಚಿನ್ನಪ್ಪಗೌಡರವರೇ, ಕೃತಿಕಾರರಾಗಿರುವಂತಹ ಪ್ರೀತಿಯ ಮೇಷ್ಟ್ರಾಗಿರುವಂತಹ doctor K Ravi K Ravindra Rai ಅವರೇ, ಮುಖ್ಯ ಅತಿಥಿಯಾಗಿರುವಂತಹ ಐದರ್ ಪರ್ತಿಪಾಡಿಯವರೇ, ಅದೇ ರೀತಿಯಲ್ಲಿ ದಕ್ಷಿಣ ಕನ್ನಡ ಸ ಜಿಲ್ಲಾ ಸಾಯ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾಗಿರುವಂತಹ ಡಾಕ್ಟರ್ ಧನಂಜಯ ಕುಂಬ್ಳೆರವರೇ, ಈ ಒಂದು ಕಾರ್ಯಕ್ರಮದ ವೇದಿಕೆಯಲ್ಲಿರುವಂತಹ ಚಂದ್ರಹಾಸ ಶೆಟ್ಟಿಯವರೇ, ಇಲ್ಲಿ ನೆರೆದಿರುವಂತಹ ಎಲ್ಲ ನನ್ನ ಪ್ರೀತಿಯ ಬಂಧುಗಳೇ, ಈ ಕೃತಿಯನ್ನು ಲೋಕಾರ್ಪಣೆ ಮಾಡೋದಕ್ಕೆ ನಿಜವಾಗ್ಲೂ ತುಂಬ ಸಂತೋಷ ಆಗಿದೆ. ಕೃತಿಯನ್ನು ಓದಿಲ್ಲ, ಆದಾಗ್ಯೂ ಕೂಡ ಮೇಷ್ಟ್ರ ಕೃತಿ, ಪ್ರೀತಿಯ ಮೇಷ್ಟ್ರ ಕೃತಿ ಅನ್ನುವಂಥ ಒಂದು ಕಾರಣಕ್ಕೆ ತುಂಬ ಸಂತೋಷದಿಂದ ಈ ಕೃತಿಯನ್ನು ಲೋಕಾರ್ಪಣೆ ಮಾಡಿದ್ದೇನೆ. ನಮ್ಮ ಮೇಷ್ಟ್ರ ಬಗ್ಗೆ ಹೇಳಬೇಕಿದ್ರೆ ನಾನು ಈಗಾಗಲೇ ಸಾಕಷ್ಟು ಬಾರಿ ಮಾತನಾಡಿರುವಂಥ ವಿಚಾರ. ಅತ್ಯುತ್ತಮ ಮಾತುಗಾರ, ತುಂಬ ಅತ್ಯುತ್ತಮವಾಗಿ ನಮಗೆ ಪಾಠವನ್ನು ಹೇಳಿಕೊಟ್ಟವರು. ಹೈಸ್ಕೂಲು ಸಂದರ್ಭದಲ್ಲಿ, ನಾನು ಹೈಸ್ಕೂಲ್ ಓದ್ತಾ ಇರುವಂಥ ಸಂದರ್ಭದಲ್ಲಿ, ಅದೇ ರೀತಿಯಲ್ಲಿ ಅತ್ಯುತ್ತಮ ಸಂಘಟನಾಕಾರರು ಕೂಡ.
ಆಗ ನನಗೆ ಗೊತ್ತಿರಲಿಲ್ಲ ಅವರು ಈ ಸಾಹಿತ್ಯ ಚಿಂತನೆಗಳನ್ನು ಮಾಡ್ತಾಯಿದ್ರು ಅಥವಾ ಬೇರೆ ಬೇರೆ ಲೇಖನಗಳನ್ನು ಬರೀತಾ ಇದ್ರು ಅಂತ. ಆದರೆ ನಾವು ನಾನು ಬಾಲ್ಯದಲ್ಲಿ ನನ್ನ ಹೈಸ್ಕೂಲಲ್ಲಿ ಓದ್ತಾ ಇರುವಂಥ ಸಂದರ್ಭದಲ್ಲಿ ಅವರ ಮಾತುಗಳು ತುಂಬ ಪ್ರೇರಣೆ ನೀಡ್ತಾ ಇತ್ತು. ತುಂಬ ನಿರರ್ಗಳವಾಗಿ ಹೊಸ ವಿಷಯಗಳನ್ನು ಎತ್ಕೊಂಡು ಮಾತಾಡೋರು. ಗಾಂಧಿ ಜಯಂತಿ ಇರ್ಬೋದು, ರಾಜ್ಯೋತ್ಸವ ಇರ್ಬೋದು, ವಿಶೇಷವಾಗಿ ಅದ್ಭುತವಾಗಿ ಮಾತನ ಭಾಷಣವನ್ನು ಮಾಡ್ತಾಯಿದ್ರು. ನಮಗದು ನಿಜವಾಗ್ಲೂ ಕೇಳೋದಕ್ಕೆ ಹೊಸ ವಿಷಯಗಳು ತುಂಬ ಒಂದು ರೀತಿಯಲ್ಲಿ ಪ್ರೇರೇಪಣೆ ಕೊಟ್ಟಿರುವಂತಹ ಅಥವಾ ಬಹುಶಃ ನಮಗೂ ಕೂಡ ಆ ರೀತಿ ಓದಬೇಕು ಮುಂದಕ್ಕೆ ಅನ್ನುವಂತಹ ಒಂದು ಪ್ರೇರಣೆಯನ್ನು ನೀಡಿರುವಂತಹ ಸಂದರ್ಭ. ಇವತ್ತು ಮೇಲೋಗರ ಕೃತಿಯಲ್ಲಿ ಅವರು ಅನೇಕ ಚಿಂತನೆಗಳನ್ನು ನೀಡಿದ್ದಾರೆ. ಪ್ರಾಯಶಃ ಇವತ್ತು ನಮ್ಗೆ ಅನ್ನಿಸದೆ ಚಿಂತನೆಗಳು ನಮಗೆ ಬೇಕೋ ಒಂದು ರೀತಿಯಲ್ಲಿ ಅದು ಎಷ್ಟು ಪ್ರಸ್ತುತ ಅನ್ನುವಂಥದ್ದು, ಅನೇಕ ಸಲ ಅದು ಬೇಕಾಗಿಲ್ಲ ಅನ್ನುವಂಥದ್ದು. ಆದರೆ ಇವತ್ತಿನ ಯುವ ಜನಾಂಗವನ್ನು ಅಥವಾ ನಮ್ಮ ವಿದ್ಯಾರ್ಥಿಗಳನ್ನು ನೋಡುವಂಥ ಸಂದರ್ಭದಲ್ಲಿ ಅದರ ಅವಶ್ಯಕತೆಯೂ ನಮಗೆ ಇದೆ ಅಂತ ಅನ್ನಿಸ್ತಾ ಇದೆ. ಯಾಕಂದರೆ ನಮ್ಮ ಯುವ ಜನರು ಎಲ್ಲರೂ ಅಲ್ಲದಿದ್ದರೂ ಕೆಲವರಾದರೂ ಕೂಡ ಬೇರೆ ಬೇರೆ ರೀತಿಯಲ್ಲಿ ದಾರಿ ತಪ್ಪುವಂಥ ಸಂದರ್ಭಗಳು ಅಥವಾ ಬದುಕಿನ ದಾರಿಯಲ್ಲಿ ಸಾಗ್ತಾ ಇರುವಾಗ ಅವರಿಗೆ ಸಮಾಜದ ಜೊತೆ ಯಾವ ರೀತಿ ಬೆರೆಯಬೇಕು ಅಥವಾ ಯಾವ ರೀತಿಯಲ್ಲಿ ತಮ್ಮ ಬದುಕನ್ನು ಕಂಡುಕೊಳ್ಬೇಕು ಅನ್ನುವಂಥ ಒಂದು ಗೊಂದಲದಲ್ಲಿ ಅಥವಾ ಆತಂಕದಲ್ಲಿ ಇರುವಂಥ ಸಂದರ್ಭ. ಯಾಕಂದರೆ ಇಡೀ ಸೊಸೈಟಿನೇ ಇವತ್ತು ಹಾಗಾಗಿದೆ. ಒಂದು ಕಡೆ ಉದ್ಯೋಗದ ಚಿಂತೆ ಅಥವಾ ಏನು ಮಾಡಬೇಕು ಅನ್ನುವಂಥ ಸ್ಪಷ್ಟತೆ ಇಲ್ಲದಂಥ ಒಂದು ಸಂದರ್ಭದಲ್ಲಿ ನಮ್ಮ ಯುವಜನತೆ ಕೂಡ ಇದ್ದಾರೆ. ಅದರಿಂದಾಗಿ ಅವರಿಗೆ ಒಂದು ದಾರಿ ತೋರಿಸುವಂತಹ ಅಥವಾ ಅವರನ್ನು ಒಂದು ಸರಿದಾರಿಯಲ್ಲಿ ಸಾಗುವ ರೀತಿಯಲ್ಲಿ ಮಾಡುವಂತಹ ಒಂದು ತುರ್ತು ಕೂಡ ನಮ್ಮೆಲ್ಲರ ಮೇಲೆ ಇದೆ ಅಂತ ನಾನು ಭಾವಿಸ್ತೇನೆ. ಈ ನಿಟ್ಟಿನಲ್ಲಿ ಇವತ್ತು ರವೀಂದ್ರ ರೈ ಅವರು ಏನು ಚಿಂತನ ಮಾಲಿಕೆಯನ್ನು ತಂದಿದ್ದಾರೆ, ಅದು ಕೂಡ ಒಂದು ದಾರಿದೀಪ ತೋರಿಸುವಂಥದ್ದೇ. ಅನೇಕ ಲೇಖನಗಳನ್ನು ಇಲ್ಲಿ ಕಾಣ್ಬೋದು ನಾವು. ಶಿಸ್ತಿನ ಜೀವನ, ಗಾಂಧಿಯ ಆದರ್ಶಗಳು, ಅದೇ ರೀತಿಯಲ್ಲಿ ಒಂದು ಸನ್ಮಿತ್ರನ ಲಕ್ಷಣಗಳು ಅಂತ ಹೇಳಿದ್ದಾರೆ, ಒಬ್ಬ ಮಿತ್ರ ಹೇಗಿರಬೇಕು ಅನ್ನುವಂಥದ್ದು. ಅದೇ ರೀತಿಯಲ್ಲಿ ತುಳುನಾಡಿನ ಬಗ್ಗೆ ಅನೇಕ ಲೇಖನಗಳು, ತುಳುನಾಡಿನ ಹಿರಿಮೆ ಏನಿರ್ಬೋದು, ಆಟಿ ಆಚರಣೆ ಏನಿರ್ಬೋದು, ಅದೇ ರೀತಿಯಲ್ಲಿ ಈಗಾಗಲೇ ಅವರು ಹೇಳಿದ ಹಾಗೆ ಸಂಸಾರದ ಒಂದು ಸಾಮರಸ್ಯ, ಇವತ್ತಿನ ಸಂದರ್ಭದಲ್ಲಿ ನಾವು ಹೊಂದಾಣಿಕೆಯಿಂದ ಬದುಕುವುದು ಹೇಗೆ, ಗಂಡ ಹೆಂಡತಿ ಹೊಂದಾಣಿಕೆಯಿಂದ ಒಂದು ಸಾಮರಸ್ಯದಿಂದ ಬದುಕುವುದು ಯಾಕೆ ಹೇಗೆ, ಯಾಕಂದರೆ ನೋಡ್ತಾ ಇದ್ದೇವೆ ಮದುವೆ ಆದ ನಂತರದಲ್ಲಿ ಆಗ್ತಾ ಇರುವಂಥ ಡಿವೋರ್ಸ್ ಪ್ರಕರಣಗಳು ಇವತ್ತು ಸಾಮಾನ್ಯ ಅನ್ನುವ ರೀತಿಯಲ್ಲಿ ಆಗಿದೆ. ಅಂಥ ಸಂದರ್ಭದಲ್ಲಿ ಹೊಂದಾಣಿಕೆಯಿಂದ ಬದುಕುವುದು ಹೇಗೆ ಅನ್ನೋದನ್ನು ಕೂಡ ಹೇಳಿದ್ದಾರೆ. ಅದೇ ರೀತಿಯಲ್ಲಿ ಮಾತಿನ ಮಹತ್ವ, ಈ ರೀತಿ ಅನೇಕ ಅತ್ಯುತ್ತಮವಾದ ಲೇಖನಗಳು ಅಥವಾ ಚಿಂತನೆಗಳನ್ನು ಇಲ್ಲಿ ನಾವು ಕಾಣ್ಬೋದು.
ಪ್ರಾಯಶಃ ಎಲ್ಲರೂ ತಗೊಂಡು ಈ ಕೃತಿಯನ್ನು ಓದಬೇಕು ಅಂತ ನಾನು ಹೇಳ್ತಾ ಕೇಳ್ತೇನೆ. ಯಾಕಂದರೆ ಕೆಲವೊಂದು ಸಲ ನಮಗೆ ನಾವು ಮಾತಾಡ್ತೇವೆ ಅಥವಾ ನಮಗೆ ಸಾಕಷ್ಟು ವಿಷಯಗಳು ಗೊತ್ತಿದೆ ಅಂತ ಇರುತ್ತೆ, ನಾವು ತಿಳ್ಕೊಂಡಿದ್ದೇವೆ ಅಂತ. ಆದರೆ ಇಂಥ ಕೃತಿಗಳನ್ನು ಓದಿದಾಗ ಇನ್ನೆಲ್ಲೋ ಕೆಲವು ಸೂಕ್ಷ್ಮ ವಿಷಯಗಳು ನಮಗೆ ಅರಿವಾಗುವ ಅರಿವಾಗ್ತದೆ. ಅದರಿಂದಾಗಿ ಈ ಹಿನ್ನೆಲೆಯಲ್ಲಿ ಈ ಒಂದು ಕೃತಿ ಮೌಲಿಕವಾದ ಕೃತಿ, ಅದೇ ರೀತಿಯಲ್ಲಿ ಅರ್ಥಪೂರ್ಣವಾದ ಕೃತಿ. ಅದರಿಂದಾಗಿ ಅದು ಒಂದು ಹೆಮ್ಮೆಯ ವಿಷಯ ಅಂದರೆ ನಮ್ಮ ಗುರುಗಳು ಬರೆದಿದ್ದಾರೆ ಅನ್ನುವಂಥದ್ದು ಅಂತ. ಅದರಿಂದಾಗಿ ಅವರನ್ನು ಈ ಸಂದರ್ಭದಲ್ಲಿ ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತೇನೆ. ಇಂಥ ಒಂದು ಮಹಾ ಉತ್ತಮವಾದ ಕೃತಿಯನ್ನು ಕೊಟ್ಟಿದ್ದಾರೆ, ಅದರಿಂದಾಗಿ ಪ್ರೀತಿಪೂರ್ವಕವಾಗಿ ಅಭಿನಂದಿಸ್ತಾ ಇನ್ನಷ್ಟು ಕೃತಿಗಳು ಬರಲಿ. ಸಾಕಷ್ಟು ನಿವೃತ್ತಿ ಜೀವನದಲ್ಲಿ ಕೂಡ ಸಾಕಷ್ಟು ಒಂದು ಆ್ಯಕ್ಟಿವ್ ಆಗಿ ಕ್ರಿಯಾಶೀಲವಾಗಿ ತೊಡಗಿಸ್ಕೊಂಡವರು. ನಾನು ಕೆಲವು ಮದುವೆಗಳಲ್ಲಿ ನೋಡಿದಾಗ ಆ ಮದುವೆಗಳಲ್ಲಿ ಏನು ಎಮ್ ಸಿ ಮಾಡುವಂಥದ್ದು ಎಲ್ಲ ಸರೇ ಮಾಡ್ತಾ ಇರ್ತಾರೆ. ಕೆಲವು ಎತ್ತು ಸುಮಾರು ಮೊನ್ನೆ ಒಂದು ರಿಲೇಟಿವ್ ಮದುವೆ ಎಲ್ಲ ಅವರೇ ಇದ್ದರು. ಹಂಗಾಗಿ ಒಂದು ರೀತಿಯಲ್ಲಿ ಎಲ್ಲರಿಗೂ ಬೇಕಾದಂಥ ವ್ಯಕ್ತಿ. ನಿವೃತ್ತಿ ನಂತರನೂ ಕೂಡ ಎಲ್ಲರೂ ಕಾರ್ಯಕ್ರಮಗಳಿಗೆ ಕರೆಯುವಂಥದ್ದು, ಎಲ್ಲರ ಜೊತೆ ಬೆರೆತುಕೊಂಡು ಸಕ್ರಿಯವಾಗಿ ಇರುವಂಥ ವ್ಯಕ್ತಿ. ಅದೇ ರೀತಿಯಲ್ಲಿ ಸಾಕಷ್ಟು ಸಾಮಾಜಿಕವಾದಂಥ ಕೆಲಸ ಕಾರ್ಯಗಳನ್ನು ರೋಟ್ರಿ ಕ ಕ್ಲಬ್ಗಳಿರ್ಬೋದು, ಲೋಟ್ರಿ ರೋಟ್ರಿ ಲಯನ್ಸ್, ಬಂಟ ಸಂಘ ಇರ್ಬೋದು, ಇದರಲ್ಲೆಲ್ಲ ಸಕ್ರಿಯವಾಗಿ ತೊಡಗಿಸಿಕೊಂಡಂಥ ಒಬ್ಬ ವ್ಯಕ್ತಿ. ಅವರು ಮುಂದೆಯೂ ಇದೇ ರೀತಿ ತಮ್ಮ ಬದುಕನ್ನು ಸಾಗಿಸಲಿ, ಮುಂದಿನ ದಿನಗಳು ಕೂಡ ಚೆನ್ನಾಗಿ ಆಯುರಾರೋಗ್ಯವಾಗಿ ಇರಲಿ ಅಂತ ನಾನು ಹಾರೈಸ್ತಾ, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಉತ್ತಮ ಕೃತಿಗಳು ಬರುವ ಬರಲಿ ಅಂತ ಒಂದು ಹಾರೈಕೆಯ ನುಡಿಗಳನ್ನು ಹಾಡ್ತಾ ಈ ಒಂದು ಅವಕಾಶ ಉಡುಪಿಗೆ ಹುಡುಕೊಂಡು ಬಂದಿದ್ದಾರೆ. ಉಡುಪಿಗೆ ಎರಡು ತಿಂಗಳ ಹಿಂದೆಯೇ ಬಂದು ಇಂಥ ದಿನ ಮಾಡ್ತಾ ಇದ್ದೇವೆ, ನೀವು ಈಗಲೇ ನಿಮ್ಮ ಕ್ಯಾಲೆಂಡರಲ್ಲಿ ಇಟ್ಕೋಬೇಕು, ಈ ದಿನ ಯಾವುದೇ ಕಾರಣಕ್ಕೆ ತಪ್ಪಿಸಬಾರದು ಅಂತ ಹೇಳ್ತಾ ಪ್ರೀತಿಯಿಂದ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಅವರು ಕರೆದಿರುವಂಥದ್ದು. ಅದರಿಂದಾಗಿ ಆ ಪ್ರೀತಿಗೆ ಮತ್ತೊಮ್ಮೆ ನಮಸ್ಕಾರಗಳನ್ನು ಹೇಳ್ತಾ ಈ ಅವಕಾಶಕ್ಕೆ ವಂದಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ.